ಏನ್ ಅನ್ನಿಸ್ತಾ ಇದೆ Darshan ಹಿಂಗೆ ಅರೆಸ್ಟ್ ಎಲ್ಲ ಆಗ್ಬಿಟ್ಟಿದ್ರೆ? ನೀವು ದೊಡ್ಡ ಅಭಿಮಾನಿ, ಯಾವ ಬರ್ಡೇಗೂ ಮಿಸ್ ಮಾಡಿರ್ಲಿಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಅವ್ರ ಮನೆ ಮುಂದೆ ನಿಲ್ತಾ ಇದ್ರಿ.
ಬೇಜಾರಾಗ್ಬಿಟ್ಟೈತೆ ಫುಲ್.
ಹೌದಾ? ನಿಮ್ಮ ಒಪಿನಿಯನ್ ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ?
ಹ್ಮ್
ಯಾಕಂದ್ರೆ ನಾನು ನೋಡ್ದಂಗೆ ನೀವು ಯಾವತ್ತೂ ಅವ್ರ ಬರ್ಡೇ ಮಿಸ್ ಮಾಡಿದವರೇ ಅಲ್ಲ. ಎಲ್ಲೇ ಇದ್ರು, ಮೈಸೂರಲ್ಲಿ ಇರಲಿ ಇನ್ನೆಲ್ಲೇ ಇರಲಿ, ಅಲ್ಲಿಂದ ಹನ್ನೆರಡು ಗಂಟೆ ಕರೆಕ್ಟಾಗಿ ಅವ್ರ ಮನೆ ಮುಂದೆ ಇರ್ತಾ ಇದ್ರಿ.
ಹ್ಮ್
ಅಷ್ಟು ಆ ಒಂದು ಫಿಲಮ್ನು ಬಿಡ್ತಿರ್ಲಿಲ್ಲ. ಫಸ್ಟ್ ಡೇ ಫಸ್ಟ್ ಶೋ ಬೆಳಗ್ಗೆನೇ ಹೋಗಿರ್ತಿದ್ರಿ.
ಹ್ಮ್
ಎಲ್ಲಾದ್ರಲ್ಲೂ ವಾಲ್ ಪೇಪರಲ್ಲಿ ಅವರೇ, ಮೊಬೈಲಲ್ಲಿ ಅವರೇ, ಯಾವಾಗಲೂ ಡಿ ಬಾಸ್ ಡಿ ಬಾಸ್ ಅಂತಿದ್ರಿ. ಈ ವಿಷಯಕ್ಕೆ ನೀವೇನಂತೀರಾ?
ಈ ವಿಷಯದಲ್ಲಿ ಅವ್ರು ಕೊಲೆ ಮಾಡಿರಲ್ಲ, ಅವ್ರ ಜೊತೆಗಿರೋರು ಯಾರೋ.
ಹಾಂ, ಅಲ್ಲ, ಅವ್ರು ಕೊಲೆ ಮಾಡಿದಾರೋ, ಜೊತೆಲಿರೋರು ಮಾಡಿದ್ರೋ, ಅವ್ರು ಮಾಡಿಸಿದ್ರೋ, ಬಟ್ ಪೊಲೀಸ್ನವ್ರು ಯಾವ ಎವಿಡೆನ್ಸು ಇಲ್ಲದೆ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿರಲ್ಲ. ಅವ್ರು ದೊಡ್ಡ ಸೆಲೆಬ್ರಿಟಿ, ಹಾಗೆಲ್ಲ ಅವ್ರು ಕರ್ಕೊಂಡು ಹೋಗಿದಾರೆ ಅಂದ್ರೆ ಅವ್ರ ಹತ್ರ ಏನೋ ಒಂದು ಎವಿಡೆನ್ಸ್ ಇದ್ದೇ ಇರುತ್ತೆ.
ಹ್ಮ್.
ನಿಮ್ಮ ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ?
ನನ್ನ ಒಪಿನಿಯನ್ ಏನಂತಂದ್ರೆ, ಇವಾಗ ಅವ್ರು ಕೊಲೆ ಮಾಡಿರ್ಲಿ ಮಾಡ್ದೇನೆ ಇರ್ಲಿ, ಯಾ ನಾವು ಮೊದ್ಲು ಆವಾಗ್ಲೂನು ಅವ್ರಿಗೆ ಅಭಿಮಾನಿನೇ, ಇವಾಗ್ಲೂನು ಅಭಿಮಾನಿನೇ, ಮುಂದಿನ ಅಭಿಮಾನಿನೇ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇವಾಗ ಏನೋ ಅವ್ರಿಗೆ ಒಂದ್ ಸ್ವಲ್ಪ
ಅಲ್ಲ, ನೀವು ಈ ಥರ ಎಲ್ಲ ಆಗಿರೋದನ್ನ ಈಗಲೂ ಸಮರ್ಥನೆ ಮಾಡ್ಕೊತೀರಾ, ಇಷ್ಟೆಲ್ಲ ಮಾಡಿರೋದನ್ನೆಲ್ಲ?
ಅಂದ್ರೆ ನಾವು ನಮ್ಮ ಅಪ್ಪ ಅಮ್ಮನ್ನ ಬಿಟ್ಕೊಡಕ್ಕಾಗುತ್ತಾ?
ಅಲ್ಲ, ನಿಮ್ಮ ಅಪ್ಪ ಅಮ್ಮನ ಬಿಟ್ಕೊಡೋದು ತಪ್ಪಲ್ಲ. ನಾನು ಅದ್ರ ಆ ಥರ ಹೇಳ್ತೀನಿ, ನೀವು ಅಭಿಮಾನ ಇರೋದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಅಕ್ಕ ಯಾವ ತರ ಅಂತಂದ್ರೆ
ನಾ ಕೇಳ್ತಿರೋದು ಒಬ್ರನ್ನ ಕೊಲೆ ಮಾಡೋ ಅಂತ ಒಂದು ಕಮೆಂಟ್ ಹಾಕ್ದ ಅಂತ ಕೊಲೆ ಮಾಡೋ ಹಂತಕ್ಕೆ ಅವ್ರಿಗೆ ಹೊಡೀರಿ, ಹಲ್ಲೆ ಮಾಡಿ, ಅವ್ರು ಕೊಲೆ ಮಾಡಿ ಅಂತ ಹೇಳಿರಲ್ಲ, ಹಲ್ಲೆ ಮಾಡಿ ಅಂತ ಹೇಳಿರೋದಂತೂ ನಿಜ ಅಲ್ಲ?
ಹ್ಮ್ ಅದು ತಪ್ಪು.
ಹ್ಞೂ
ಇವಾಗ ಅವ್ರು ಮಾಡಿರೋ ತಪ್ಪು ಇಲ್ಲ ಅಂತಲ್ಲ, ಹಂಗಂತ ಅನ್ಬಿಟ್ಟು ಅವ್ರನ್ನ ಬಿಟ್ಕೊಡ್ತೀವಿ ಅಂತನೂ ಅಲ್ಲ.
ಹಾಂ. ಮತ್ತೆ ಬಿಟ್ಕೊಡ್ದೆ ಈಗಲೂ ಆರಾಧಿಸ್ತೀರಾ? ಈ ಈ ಈ ಒಂದು ನನಗೆ ಬೇರೆ ವಿಷಯ ಎಲ್ಲ ಬೇಡ. ಅವ್ರು ಸಹಾಯ ಮಾಡಿದ್ದಾರೆ ತುಂಬ ಜನ ಜೊತೆ, ಅಂದರೆ ಯಾರಿಗೆ ಕಷ್ಟ ಅಂತ ಅವ್ರ ಮನೆ ಬಾಗ್ಲಿಗೆ ಬಂದಿರೋರ್ಗೆ ಎಲ್ರಿಗೂ ಹೆಲ್ಪ್ ಮಾಡಿದ್ದಾರೆ, ಆ ವಿಷಯ ಬಿಟ್ಬಿಡೋಣ, ಅದು ಸಪ್ರೇಟು. ಅದಕ್ಕೆ ನಿಮಗೆಲ್ಲ ಅಭಿಮಾನ ಇದೆ, ಎಲ್ರಿಗೂ ಅಭಿಮಾನ ಇದೆ, ಅದೊಂದು ಕಡೆ. ಇನ್ನೊಂದು ಕಡೆ ಈ ಥರ ಯಾರೋ ಒಬ್ಬ ಕಮೆಂಟ್ ಹಾಕ್ದ, ಅದು ಯಾರೋ ಕ್ಲೋಸ್ ಇರೋರು ಕಮೆಂಟ್ ಹಾಕ್ದ ಅಂತ ಅವ್ನ ಎಲ್ಲಿಂದನೋ ಕರೆಸಿ ಅವ್ನಿಗೆ ಹಲ್ಲೆ ಮಾಡಿಸಿ ಅಂತ ಹಲ್ಲೆ ಮಾಡಿ ಅಂತೇಳಿ ಇವ್ರು ಹೋಗಿ ಅಲ್ಲಿ ನೋಡಿ ಅವನಿಗೊಬ್ಬ ಯಾರೋ ಒಬ್ಬ ಅವ್ನು ಎಲ್ಲೋ ಇರೋರ್ನ ಕರೆಸಿ ಇವ್ನಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅವ್ನ ಹಲ್ಲೆ ಮಾಡೋ ಹಂತಕ್ಕೆ ಹೋಗಿದ್ದಾರೆ ಅಂದರೆ ಈಗಲೂ ಸಮರ್ಥನೆ ಮಾಡ್ಕೊತೀರಾ?
ಅದು ಸಮರ್ಥನೆ ಅಲ್ಲ ಅಕ್ಕ, ಅದು
ಮತ್ತೆ
ಅದು ಹೆಂಗ್ ಹೇಳೋದು ಇವಾಗ, ಅವ್ರು ಮಾಡಿರೋ ತಪ್ಪು ಇಲ್ಲ ಅಂತಲ್ಲ, ಮಾಡಬಾರ್ದಾಗಿತ್ತು.
ಹ್ಞೂ ಹಾಂ
ಆದ್ರೂ ನಮ್ಗೆ ಸ್ವಲ್ಪ ಬೇಜಾರು, ಮಾಡಿದ್ರಲ್ಲ ಹಿಂಗೆ ಅಂತ.
ಹ್ಞೂ
ಅಂದ್ರೆ
ಹ್ಞೂ
ಅವ್ರನ್ನೂ ಬಿಡಕ್ಕಾಗಲ್ಲ, ಇದನ್ನು ಒಪ್ಕೊಳಕ್ಕಾಗಲ್ಲ ಅನ್ನೋ ಥರ.
ಈಗ ಅವ್ರು ಅವ್ರು ಅಕಸ್ಮಾತ್ ಏನಾದರೂ ಅವ್ರದ್ರಲ್ಲಿ ಇನ್ವಾಲ್ವ್ಮೆಂಟ್ ತುಂಬ ಇದೆ ಅಂತ ಗೊತ್ತಾದರೆ ಅವಾಗ್ಲೂ ಹಿಂಗೆ ಅನ್ಸುತ್ತಾ?
ಆವಾಗ್ಲೂನು ಅಷ್ಟೇನೆ,
ಹ್ಞೂ
ಅದ್ರಲ್ಲಿ ಬಿಟ್ಕೊಡೋ ಬಿಟ್ಕೊಡ್ಬೇಕು ಅನ್ನೋ ಮಾತೇ ಬರಲ್ಲ.
ಅಲ್ಲ, ಬಿಟ್ಕೊಡೋದು ಅಂದರೆ ಏನು ಅಂತ ಅಂದರೆ ಬಿಟ್ಕೊಡೋದು ಅಂದರೆ ಈಗ ಹಾಂ
ಅಂದ್ರೆ ಇವಾಗ ನಾವು ಏ ಇವ್ರು ಕೊಲೆ ಮಾಡ್ಬಿಟ್ಟವ್ರೆ, ಏ ಇವ್ರು ನನ್ಗೆ ನಾನ್ ಇವ್ರ ಅಭಿಮಾನಿ ಆಗಲ್ಲ ಇನ್ಮೇಲೆ ಅನ್ನೋ ಥರ ಇಲ್ಲ.
ಹಾಂ ಹಾಂ.
ಅಭಿಮಾನಿನೇ.
ಹ್ಮ್.
ಇವಾಗ ಹೆಂಗೆ ಆರು ದಿನ ಸ್ಟೇಷನ್ ಅಂತ ಹೇಳೋರೆ, ಅದು ಕೋರ್ಟಲ್ಲಿ ಏನೋ ಆಗಿ ಒಂದು ವರ್ಷನಾರು ಹಾಕ್ಲಿ, ಆರು ತಿಂಗಳಾರು ಹಾಕ್ಲಿ,
ಹ್ಮ್. ಹ್ಮ್. ಹ್ಮ್.
ಒಟ್ನಲ್ಲಿ ಅವ್ರು ಆಚೆಗೆ ಬಂದೇ ಬರ್ತಾರೆ.
ಹ್ಮ್.
ನಾವೆಲ್ಲ ಮಾಮೂಲಿ ಅವ್ರ ಜೊತೆಗೆ ಯಾವ ಥರ ಇದ್ವಿ ಯಾವ ಥರ ಇರ್ತೀವಿ ಅಷ್ಟೇ.
ಅಲ್ಲ, ನಿಮ್ಗೆ ಅನ್ಸಲ್ವಾ ನಾನು ಇಷ್ಟೊಂದೆಲ್ಲ ಆರಾಧಿಸ್ತಾ ಇದ್ದೆ ಅವರು ಅವ್ರನ್ನ ಯಾರನ್ನೋ ಒಬ್ರು ಕೊಲೆ ಮಾಡೋ ಹಂತಕ್ಕೆ ಹೋಗ್ಬಿಟ್ರು, ಹಂಗಾದ್ರೆ ನಾನು ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೆ ಅವ್ರ ಮೇಲೆ, ಅವ್ರು ಕೊಲೆ ಮಾಡೋ ಹಂತಕ್ಕೆ ಹೋಗ್ಬಿಟ್ರು ಅಂತ ಅಂದ್ರೆ ನಿಮ್ಗೆ ಬೇಜಾರಾಗಲ್ವಾ?
ಅದು ಬೇಜಾರಾಗುತ್ತೆ, ಅವ್ರು ಮಾಡಿರೋದು ತಪ್ಪು ಅಂತಾನೆ ಹೇಳ್ತೀನಿ.
ಹ್ಮ್.
ಮಾಡಬಾರ್ದಾಗಿತ್ತು, ಆದರೆ ಟೈಮು ಆಗ್ಬಿಟ್ಟೈತೆ.
ಹ್ಮ್. ಹ್ಮ್. ಮತ್ತೆ ನಿಮ್ ಜೊತೆ ಇರೋರೆಲ್ಲ ನಿಮ್ದು ಅಂದ್ರೆ ಅವ್ರ ಜೊತೆ ನಿಮ್ ನಿಮ್ದೆಲ್ಲ ಒಂದು ಅಭಿಮಾನಿಗಳ ಸಂಘನೇ ಇತ್ತಲ್ವ, ಅಂದ್ರೆ ನೀವೆಲ್ಲ ಒಂದು ಗ್ಯಾಂಗೇ ಇದ್ರಿ, ಎಲ್ರಿಗೂ ಇದೆ ಫೀಲಿಂಗಾ?
ಹ್ಞೂ, ಎಲ್ಲರಿಗೂ ಬೇಜಾರು.
ಹ್ಮ್.
ಎಲ್ಲ ಊರ ಕಡೆಯಿಂದ ಎಲ್ಲ ಬಂದಿದ್ರು, ಎಲ್ಲ ವಾಪಸ್ ಹೋಗ್ತಾವ್ರೆ ಇವಾಗ.
ಹ್ಮ್. ಎಲ್ಲಿಗೆ ಹೋಗಿದ್ರಿ ಎಲ್ಲಿಗೆ ಹೋಗಿದ್ರಿ ಸ್ಟೇಷನ್ ಹತ್ರ ಹೋಗಿದ್ರಾ ನೀವೆಲ್ಲ?
ಹಾಂ.
ಅಲ್ಲ, ಹೋಗಿ ಏನ್ ಮಾಡಿದ್ರಿ ನೀವೆಲ್ಲ?
ಏನಿಲ್ಲ, ಅವರು ಆಚೆ ಏನೋ ಬರ್ತಾರೆ ಅಂತ ಅನ್ಕೊಂಡಿದ್ರು.
ಹಾ.
ಅವ್ರು ಆಚೆ ಏನೋ ಬರಲಿಲ್ಲ. ಅದೇ ಏನೋ ಮೆಡಿಕಲ್ ಟೆಸ್ಟ್ ಅನ್ನೋ ಟೈಮಲ್ಲಿ ಆಚೆ ಒಂದ್ಸಲಿ ಬಂದೋದ್ರು ಅಷ್ಟೆ.
ಓಹೋ, ಅದನ್ನ ನೋಡಿ ನಿಮ್ಗೆ ಖುಷಿ ಆಯ್ತು.
ಸುಮ್ಮನೆ ನೋಡಿದ್ವಿ ಹೆಂಗ್ ಏನು ಹೆಂಗೆ ಏನು ಅಂತ.
ಹ್ಮ್. ಹ್ಮ್. ಅಲ್ಲ, ಅವ್ರು ಸತ್ತೋಗಿದಾರಲ್ಲ, ಅವ್ರ ಮನೆ ಕಡೆ ಅವ್ರ ಅಪ್ಪ ಅಮ್ಮಂದೆಲ್ಲ ಒಂದು ವಿಡಿಯೋ ಏನಾದ್ರು ನೋಡಿದ್ರಾ?
ಹ್ಞೂ. ಹ್ಞೂ. ಅದು ಅಪ್ಪ ಅಪ್ಪ ಅಮ್ಮನೇನು ನೋಡಿಲ್ಲ, ಬರೀ
ಅಲ್ಲಲ್ಲ, ವಿಡಿಯೋದಲ್ಲಿ ಟಿವಿಲೆಲ್ಲ ಬರ್ತಿತ್ತಲ್ಲ, ಅವ್ರ ಅಪ್ಪ ಅಮ್ಮ ಅಳ್ತಿರೋದು, ಅವ್ರ ಹೆಂಡತಿ ಅಳ್ತಿರೋದು,
ಹ್ಞೂ, ಅದೆಲ್ಲ ನೋಡ್ತಿದ್ವಿ.
ಅದೆಲ್ಲ ನೋಡಿದ್ರು ನಿಮ್ಗೆ ಇನ್ನೂ ಅವ್ರ ಮೇಲೆ ಅಭಿಮಾನ ಜಾಸ್ತಿನೇ ಇದೆಯಾ Darshan ಅವ್ರ ಮೇಲೆ?
ಜಾಸ್ತಿ ಕಮ್ಮಿ ಅಂತ ಎಲ್ಲ ಇಲ್ಲ, ಅಭಿಮಾನ ಐತೆ ಅಷ್ಟೇ.
ಹ್ಮ್. ಹ್ಮ್. ನೀವು ಅವ್ರ ಅವ್ರ ಇನ್ವಾಲ್ವ್ಮೆಂಟ್ ಇದ್ರೂ ಪರವಾಗಿಲ್ಲ ನಿಮ್ಗೆ, ಅವ್ರ ಅಭಿಮಾನ ಅವ್ರ ಮೇಲೆ ಅಭಿಮಾನ ಏನು ಕಮ್ಮಿ ಆಗಲ್ಲ ಅಂತ ನೀವು.
ಹ್ಞೂ. ಹೌದು.
ಅವ್ರು ಕೊಲೆ ಮಾಡ್ಸಿದ್ರು ಪರವಾಗಿಲ್ಲ ಅಂತ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನನ್ನ ಅಭಿಮಾನ ಅಭಿಮಾನನೇ ಬೇರೆ, ಅವ್ರದ್ದು ಮಾಡಿರೋ ಇದೇ ಬೇರೆ ಅಂತ ನೀವು.
ಪರ್ ಪರವಾಗಿ ಇವಾಗ ಇವಾಗ ಅವ್ರು ನಮಗೆ ಯಾವ ಥರ ಹೇಳ್ತಾರೆ ಅಂದರೆ, ಅವನು ಕಳ್ಳನೋ ಕೊಲೆಗಾರನೋ ಯಾರೋ ಗೊತ್ತಿಲ್ಲ, ಅವರು ನಮ್ಗೆ ಅಭಿಮಾನಿ ಅಷ್ಟೇ ಅನ್ನೋ ಥರ ಅವ್ರು ಹೇಳಿದ್ರೆ, ನಾವೂ ಅವ್ರಿಗೆ ಅಭಿಮಾನಿ ಅಭಿಮಾನಿ ಅಷ್ಟೇನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಂತ ಅಂದ್ಬಿಟ್ಟು ಅವರು ಕೊಲೆ ಮಾಡಿದ್ರು ನೀನೇ ಸರಿ, ನೀನು ಕೊಲೆ ಮಾ ಯಾರಿಗಾರು ಸಹಾಯ ಮಾಡಿದ್ರು ನೀನೇ ಸರಿ ಅಂತ ಹೇಳಲ್ಲ.
ಹ್ಮ್. ಹ್ಮ್.
ಅಭಿಮಾನಿ ಅಭಿಮಾನಿ ಅಷ್ಟೇ.
ನಿಮ್ಗೆ ಯಾಕೆ Darshan ಅಂದ್ರೆ ಅಷ್ಟೊಂದು ಇಷ್ಟ?
ಅಂದರೆ ಅವಾಗಿಂದ ಇಷ್ಟ ಆಯ್ತು.
ಅದೇ ಯಾಕೆ?
ಅದು ಯಾಕೆ ಅಂತ ಹೇಳಕ್ಕಾಗಲ್ಲ ಅಕ್ಕ, ಬೇರೆ ಏ
ಅಲ್ಲ, ಪರವಾಗಿಲ್ಲ, ಏನ್ ಹೇಳಿ, ನಿಮ್ಗೇನೋ ಪರ್ಸನಲ್ ಆಗಿ ಸಹಾಯ ಮಾಡಿದ್ರಾ?
ಆ ಥರ ಇಲ್ಲ.
ಹಾ.
ಅಂದರೆ ನಾವು ಚಿಕ್ಕ ವಯಸ್ಸಿಂದನೂ ಅವ್ರ ಫ್ಯಾನ್ ಅಷ್ಟೇ.
ಓ, ಫಿಲಮ್ ಎಲ್ಲ ನೋಡ್ಕೊಂಡು ಫ್ಯಾನ್ ಆಗಿದ್ದೀರಾ?
ಹಾಂ, ಅದು ಅವಾಗ ಯಾಕೆ ನಮಗೆ ಬುದ್ಧಿ ಇಲ್ದಿರೋ ವಯಸ್ಸಲ್ಲೇ ಫ್ಯಾನು ನಾವು.
ಓ ಹೌದಾ?
ಹ್ಞೂ.
ಹ್ಮ್. ಈಗ ಅವ್ರ ಮೇಲೆ ಇನ್ವಾಲ್ವ್ಮೆಂಟ್ ಬಂದ್ರೂ ನಿಮ್ಗೆ ನೀವು ಅವ್ರ ಅಭಿಮಾನಿನೇ, ಅವ್ರು ಇಲ್ಲ ಅಂದ್ರೂ ಅವ್ರ ಅಭಿಮಾನಿನೇ ಹಂಗೆ.
ಹ್ಞೂ.
ಹ್ಮ್. ಏನ್ ಅನ್ನಿಸ್ತಾ ಇದೆ Darshan ಹಿಂಗ್ ಅರೆಸ್ಟ್ ಎಲ್ಲ ಆಗ್ಬಿಟ್ಟಿದ್ರೆ? ನೀವು ದೊಡ್ಡ ಅಭಿಮಾನಿ, ಯಾವ ಬರ್ಡೇಗೂ ಮಿಸ್ ಮಾಡಿರ್ಲಿಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಅವ್ರ ಮನೆ ಮುಂದೆ ನಿಲ್ತಾ ಇದ್ರಿ.
ಬೇಜಾರಾಗ್ಬಿಟ್ಟೈತೆ ಫುಲ್.
ಹೌದಾ? ನಿಮ್ಮ ಒಪಿನಿಯನ್ ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ?
ಹ್ಮ್
ಯಾಕಂದ್ರೆ ನಾನು ನೋಡ್ದಂಗೆ ನೀವು ಯಾವತ್ತೂ ಅವ್ರ ಬರ್ಡೇ ಮಿಸ್ ಮಾಡಿದವರೇ ಅಲ್ಲ. ಎಲ್ಲೇ ಇದ್ರು, ಮೈಸೂರಲ್ಲಿ ಇರಲಿ, ಇನ್ನೆಲ್ಲೇ ಇರಲಿ, ಅಲ್ಲಿಂದ ಹನ್ನೆರಡು ಗಂಟೆ ಕರೆಕ್ಟಾಗಿ ಅವ್ರ ಮನೆ ಮುಂದೆ ಇರ್ತಾ ಇದ್ರಿ.
ಹ್ಮ್
ಅಷ್ಟು ಆ ಒಂದು ಫಿಲಮ್ನು ಬಿಡ್ತಿರ್ಲಿಲ್ಲ. ಫಸ್ಟ್ ಡೇ ಫಸ್ಟ್ ಶೋ ಬೆಳಗ್ಗೆನೇ ಹೋಗಿರ್ತಿದ್ರಿ.
ಹ್ಮ್
ಎಲ್ಲಾದ್ರಲ್ಲೂ ವಾಲ್ ಪೇಪರಲ್ಲಿ ಅವರೇ, ಮೊಬೈಲಲ್ಲಿ ಅವರೇ, ಯಾವಾಗಲೂ ಡಿ ಬಾಸ್ ಡಿ ಬಾಸ್ ಅಂತಿದ್ರಿ. ಈ ವಿಷಯಕ್ಕೆ ನೀವೇನಂತೀರಾ?
ಈ ವಿಷಯದಲ್ಲಿ ಅವ್ರು ಕೊಲೆ ಮಾಡಿರಲ್ಲ, ಅವ್ರ ಜೊತೆಗಿರೋರು ಯಾರೋ.
ಹಾಂ. ಅಲ್ಲ, ಅವ್ರು ಕೊಲೆ ಮಾಡಿದಾರೋ, ಜೊತೆಲಿರೋರು ಮಾಡಿದ್ರೋ, ಅವ್ರು ಮಾಡಿಸಿದ್ರೋ, ಬಟ್ ಪೊಲೀಸ್ನವ್ರು ಯಾವ ಎವಿಡೆನ್ಸು ಇಲ್ಲದೆ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿರಲ್ಲ. ಅವ್ರು ದೊಡ್ಡ ಸೆಲೆಬ್ರಿಟಿ, ಹಾಗೆಲ್ಲ ಅವ್ರು ಕರ್ಕೊಂಡು ಹೋಗಿದಾರೆ ಅಂದ್ರೆ ಅವ್ರ ಹತ್ರ ಏನೋ ಒಂದು ಎವಿಡೆನ್ಸ್ ಇದ್ದೇ ಇರುತ್ತೆ.
ಹ್ಮ್
ನಿಮ್ಮ ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ?
ನನ್ನ ಒಪಿನಿಯನ್ ಏನಂತಂದ್ರೆ ಇವಾಗ ಅವರು ಕೊಲೆ ಮಾಡಿರ್ಲಿ ಮಾಡ್ದೇನೆ ಇರ್ಲಿ, ಯಾ ನಾವು ಮೊದ್ಲು ಆವಾಗ್ಲೂನು ಅವ್ರಿಗೆ ಅಭಿಮಾನಿನೇ, ಇವಾಗ್ಲೂನು ಅಭಿಮಾನಿನೇ, ಮುಂದಿನ ಅಭಿಮಾನಿನೇ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಇವಾಗ ಏನೋ ಅವ್ರಿಗೆ ಒಂದ್ ಸ್ವಲ್ಪ
ಅಲ್ಲ, ನೀವು ಈ ಥರ ಎಲ್ಲ ಆಗಿರೋದನ್ನ ಈಗಲೂ ಸಮರ್ಥನೆ ಮಾಡ್ಕೊಂತೀರಾ, ಇಷ್ಟೆಲ್ಲ ಮಾಡಿರೋದ್ನೆಲ್ಲ?
ಅಂದ್ರೆ ನಾವು ನಮ್ಮ ಅಪ್ಪ ಅಮ್ಮನ್ನ ಬಿಟ್ಕೊಡಕ್ಕಾಗುತ್ತಾ?
ಅಲ್ಲ, ನಿಮ್ಮ ಅಪ್ಪ ಅಮ್ಮನ್ ಬಿಟ್ಕೊಡೋದು ತಪ್ಪಲ್ಲ. ನಾನು ಅದ್ರ ಆ ಥರ ಹೇಳ್ತೀನಿ, ನೀವು ಅಭಿಮಾನ ಇರೋದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಅಕ್ಕ ಯಾವ ತರ ಅಂತಂದ್ರೆ
ನಾ ಕೇಳ್ತಿರೋದು ಒಬ್ರನ್ನ ಕೊಲೆ ಮಾಡೋ ಅಂತ ಒಂದು ಕಮೆಂಟ್ ಹಾಕ್ದ ಅಂತ ಕೊಲೆ ಮಾಡೋ ಹಂತಕ್ಕೆ ಅವ್ರಿಗೆ ಹೊಡೀರಿ, ಹಲ್ಲೆ ಮಾಡಿ, ಅವ್ರು ಕೊಲೆ ಮಾಡಿ ಅಂತ ಹೇಳಿರಲ್ಲ, ಹಲ್ಲೆ ಮಾಡಿ ಅಂತ ಹೇಳಿರೋದಂತೂ ನಿಜ ಅಲ್ಲ?
ಹ್ಮ್ ಅದು ತಪ್ಪು.
ಹ್ಮ್
ಇವಾಗ ಅವ್ರು ಮಾಡಿರೋ ತಪ್ಪು ಇಲ್ಲ ಅಂತಲ್ಲ, ಹಂಗಂತ ಅನ್ಬಿಟ್ಟು ಅವ್ರನ್ನ ಬಿಟ್ಕೊಡ್ತೀವಿ ಅಂತನೂ ಅಲ್ಲ.
ಹಾಂ. ಮತ್ತೆ ಬಿಟ್ಕೊಡ್ದೆ ಈಗಲೂ ಆರಾಧಿಸ್ತೀರಾ? ಈ ಈ ಈ ಒಂದು ನನಗೆ ಬೇರೆ ವಿಷಯ ಎಲ್ಲ ಬೇಡ, ಅವ್ರು ಸಹಾಯ ಮಾಡಿದ್ದಾರೆ ತುಂಬಾ ಜನ ಜೊತೆ, ಅಂದ್ರೆ ಯಾರಿಗೆ ಕಷ್ಟ ಅಂತ ಅವ್ರ ಮನೆ ಬಾಗ್ಲಿಗೆ ಬಂದಿರೋರ್ಗೆಲ್ರಿಗೂ ಹೆಲ್ಪ್ ಮಾಡಿದ್ದಾರೆ, ಆ ವಿಷಯ ಬಿಟ್ಬಿಡೋಣ, ಅದು ಸಪ್ರೇಟು. ಅದಕ್ಕೆ ನಿಮಗೆಲ್ಲ ಅಭಿಮಾನ ಇದೆ, ಎಲ್ರಿಗೂ ಅಭಿಮಾನ ಇದೆ, ಅದೊಂದು ಕಡೆ. ಇನ್ನೊಂದು ಕಡೆ ಈ ಥರ ಯಾರೋ ಒಬ್ಬ ಕಮೆಂಟ್ ಹಾಕ್ದ, ಅದು ಯಾರೋ ಕ್ಲೋಸ್ ಇರೋರು ಕಮೆಂಟ್ ಹಾಕ್ದ ಅಂತ ಅವ್ನ ಎಲ್ಲಿಂದನೋ ಕರೆಸಿ ಅವ್ನಿಗೆ ಹಲ್ಲೆ ಮಾಡಿಸಿ ಅಂತ ಹಲ್ಲೆ ಮಾಡಿ ಅಂತೇಳಿ ಇವ್ರು ಹೋಗಿ ಅಲ್ಲಿ ನೋಡಿ ಅವನಿಗೊಬ್ಬ ಯಾರೋ ಒಬ್ಬ ಅವ್ನು ಎಲ್ಲೋ ಇರೋನ್ನ ಕರೆಸಿ ಇವ್ರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅವ್ನ ಹಲ್ಲೆ ಮಾಡೋ ಹಂತಕ್ಕೆ ಹೋಗಿದ್ದಾರೆ ಅಂದ್ರೆ ಈಗಲೂ ಸಮರ್ಥನೆ ಮಾಡ್ಕೊಂತೀರಾ?
ಅದು ಸಮರ್ಥನೆ ಅಲ್ಲ ಅಕ್ಕ, ಅದು
ಮತ್ತೆ
ಅದು ಹೆಂಗ್ ಹೇಳೋದು ಇವಾಗ, ಅವ್ರು ಮಾಡಿರೋ ತಪ್ಪು ಇಲ್ಲ ಅಂತಲ್ಲ, ಮಾಡಬಾರ್ದಾಗಿತ್ತು.
ಹ್ಮ್ ಹಾಂ
ಆದ್ರೂ ನಮ್ಗೆ ಸ್ವಲ್ಪ ಬೇಜಾರು ಮಾಡಿದ್ರಲ್ಲ ಹಿಂಗೆ ಅಂತ.
ಹ್ಮ್
ಅಂದ್ರೆ
ಹ್ಮ್
ಅವ್ರನ್ನೂ ಬಿಡಕ್ಕಾಗಲ್ಲ, ಇದನ್ನು ಒಪ್ಕೊಳಕ್ಕಾಗಲ್ಲ ಅನ್ನೋ ಥರ.
ಈಗ ಅವ್ರು ಅವ್ರು ಅಕಸ್ಮಾತ್ ಏನಾದ್ರು ಅವ್ರದ್ರಲ್ಲಿ ಇನ್ವಾಲ್ವ್ಮೆಂಟ್ ತುಂಬಾ ಇದೆ ಅಂತ ಗೊತ್ತಾದ್ರೆ ಅವಾಗ್ಲೂನು ಹಿಂಗೆ ಅನ್ಸುತ್ತಾ?
ಅವಾಗ್ಲೂನು ಅಷ್ಟೇನೆ,
ಹ್ಮ್
ಅದ್ರಲ್ಲಿ ಬಿಟ್ಕೊಡೋ ಬಿಟ್ಕೊಡ್ಬೇಕು ಅನ್ನೋ ಮಾತೇ ಬರಲ್ಲ.
ಅಲ್ಲ, ಬಿಟ್ಕೊಡೋದು ಅಂದ್ರೆ ಏನು ಅಂತ ಅಂದ್ರೆ ಬಿಟ್ಕೊಡೋದು ಅಂದ್ರೆ ಈಗ ಹ್ಮ್
ಅಂದ್ರೆ ಇವಾಗ ನಾವು ಏ ಇವ್ರು ಕೊಲೆ ಮಾಡ್ಬಿಟ್ಟವ್ರೆ, ಏ ಇವ್ರು ನನ್ಗೆ ನಾನ್ ಇವ್ರ ಅಭಿಮಾನಿ ಆಗಲ್ಲ ಇನ್ಮೇಲೆ ಅನ್ನೋ ಥರ ಇಲ್ಲ.
ಹ್ಮ್ ಹಾಂ
ಅಭಿಮಾನಿನೇ.
ಹ್ಮ್
ಇವಾಗ ಹೆಂಗೆ ಆರು ದಿನ ಸ್ಟೇಷನ್ ಅಂತ ಹೇಳೋರೆ, ಅದು ಕೋರ್ಟಲ್ಲಿ ಏನೋ ಆಗಿ ಒಂದ್ ವರ್ಷನಾರು ಹಾಕ್ಲಿ, ಆರು ತಿಂಗಳಾರು ಹಾಕ್ಲಿ,
ಹ್ಮ್ ಹ್ಮ್ ಹ್ಮ್
ಒಟ್ನಲ್ಲಿ ಅವ್ರು ಆಚೆಗೆ ಬಂದೇ ಬರ್ತಾರೆ.
ಹ್ಮ್.
ನಾವೆಲ್ಲ ಮಾಮೂಲಿ ಅವ್ರ ಜೊತೆಗೆ ಯಾವ ಥರ ಇದ್ವಿ ಯಾವ ಥರ ಇರ್ತೀವಿ ಅಷ್ಟೇ.
ಅಲ್ಲ, ನಿಮ್ಗೆ ಅನ್ಸಲ್ವಾ ನಾನು ಇಷ್ಟೊಂದೆಲ್ಲ ಆರಾಧಿಸ್ತಾ ಇದ್ದೆ ಅವರು ಅವ್ರನ್ನ ಯಾರನ್ನೋ ಒಬ್ರು ಕೊಲೆ ಮಾಡೋ ಹಂತಕ್ಕೆ ಹೋಗ್ಬಿಟ್ರು, ಹಂಗಾದ್ರೆ ನಾನು ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೆ ಅವ್ರ ಮೇಲೆ, ಅವ್ರು ಕೊಲೆ ಮಾಡೋ ಹಂತಕ್ಕೆ ಹೋಗ್ಬಿಟ್ರು ಅಂತ ಅಂದ್ರೆ ನಿಮ್ಗೆ ಬೇಜಾರಾಗಲ್ವಾ?
ಅದು ಬೇಜಾರಾಗುತ್ತೆ, ಅವ್ರು ಮಾಡಿರೋದು ತಪ್ಪು ಅಂತಾನೆ ಹೇಳ್ತೀನಿ.
ಹ್ಮ್
ಮಾಡಬಾರ್ದಾಗಿತ್ತು, ಆದರೆ ಟೈಮು ಆಗ್ಬಿಟ್ಟೈತೆ.
ಹ್ಮ್ ಹ್ಮ್ ಮತ್ತೆ ನಿಮ್ ಜೊತೆ ಇರೋರೆಲ್ಲ ನಿಮ್ದು ಅಂದ್ರೆ ಅವ್ರ ಜೊತೆ ನಿಮ್ ನಿಮ್ದೆಲ್ಲ ಒಂದು ಅಭಿಮಾನಿಗಳ ಸಂಘನೇ ಇತ್ತಲ್ವ, ಅಂದ್ರೆ ನೀವೆಲ್ಲ ಒಂದು ಗ್ಯಾಂಗೇ ಇದ್ರಿ, ಎಲ್ರಿಗೂ ಇದೆ ಫೀಲಿಂಗಾ?
ಹ್ಮ್, ಎಲ್ಲರಿಗೂ ಬೇಜಾರು.
ಹ್ಮ್
ಎಲ್ಲ ಊರ್ ಕಡೆಯಿಂದ ಎಲ್ಲ ಬಂದಿದ್ರು, ಎಲ್ಲ ವಾಪಸ್ ಹೋಗ್ತಾವ್ರೆ ಇವಾಗ.
ಹ್ಮ್ ಎಲ್ಲಿಗೆ ಹೋಗಿದ್ರಿ ಎಲ್ಲಿಗೆ ಹೋಗಿದ್ರಿ ಸ್ಟೇಷನ್ ಹತ್ರ ಹೋಗಿದ್ರಾ ನೀವೆಲ್ಲ?
ಹಾ.
ಅಲ್ಲ, ಹೋಗಿ ಏನ್ ಮಾಡಿದ್ರಿ ನೀವೆಲ್ಲ?
ಏನಿಲ್ಲ, ಅವರು ಆಚೆ ಏನೋ ಬರ್ತಾರೆ ಅಂತ ಅನ್ಕೊಂಡಿದ್ರು.
ಹಾ.
ಅವ್ರು ಆಚೆ ಏನೋ ಬರ್ಲಿಲ್ಲ. ಅದೇ ಏನೋ ಮೆಡಿಕಲ್ ಟೆಸ್ಟ್ ಅನ್ನೋ ಟೈಮಲ್ಲಿ ಆಚೆ ಒಂದ್ಸಲಿ ಬಂದೋದ್ರು ಅಷ್ಟೇ.
ಓಹೋ, ಅದನ್ನ ನೋಡಿ ನಿಮ್ಗೆ ಖುಷಿ ಆಯ್ತು.
ಸುಮ್ಮನೆ ನೋಡಿದ್ವಿ ಹೆಂಗ್ ಏನ್ ಹೆಂಗೆ ಏನು ಅಂತ.
ಹ್ಮ್ ಹ್ಮ್ ಅಲ್ಲ, ಅವ್ರು ಸತ್ತೋಗಿದಾರಲ್ಲ, ಅವ್ರ ಮನೆ ಕಡೆ ಅವ್ರ ಅಪ್ಪ ಅಮ್ಮಂದೆಲ್ಲ ಒಂದು ವಿಡಿಯೋ ಏನಾದ್ರು ನೋಡಿದ್ರಾ?
ಹ್ಮ್ ಹ್ಮ್ ಅದು ಅಪ್ಪ ಅಪ್ಪ ಅಮ್ಮನೇನು ನೋಡಿಲ್ಲ ಬರೀ.
ಅಲ್ಲಲ್ಲ, ವಿಡಿಯೋದಲ್ಲಿ ಟಿವಿಲೆಲ್ಲ ಬರ್ತಿತ್ತಲ್ಲ, ಅವ್ರ ಅಪ್ಪ ಅಮ್ಮ ಅಳ್ತಿರೋದು, ಅವ್ರ ಹೆಂಡತಿ ಅಳ್ತಿರೋದು,
ಹ್ಞೂ, ಅದೆಲ್ಲ ನೋಡ್ತಿದ್ವಿ.
ಅದೆಲ್ಲ ನೋಡಿದ್ರು ನಿಮ್ಗೆ ಇನ್ನೂ ಅವ್ರ ಮೇಲೆ ಅಭಿಮಾನ ಜಾಸ್ತಿನೇ ಇದೆಯಾ Darshan ಅವ್ರ ಮೇಲೆ?
ಜಾಸ್ತಿ ಕಮ್ಮಿ ಅಂತ ಎಲ್ಲ ಇಲ್ಲ, ಅಭಿಮಾನ ಐತೆ ಅಷ್ಟೇ.
ಹ್ಮ್ ಹ್ಮ್ ನೀವು ಅವ್ರ ಅವ್ರ ಇನ್ವಾಲ್ವ್ಮೆಂಟ್ ಇದ್ರೂ ಪರವಾಗಿಲ್ಲ, ನಿಮ್ಗೆ ಅವ್ರ ಅಭಿಮಾನ ಅವ್ರ ಮೇಲೆ ಅಭಿಮಾನ ಏನು ಕಮ್ಮಿ ಆಗಲ್ಲ ಅಂತ ನೀವು.
ಹ್ಮ್ ಹೌದು.
ಅವ್ರು ಕೊಲೆ ಮಾಡ್ಸಿದ್ರು ಪರವಾಗಿಲ್ಲ ಅಂತ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಅಭಿಮಾನ ಅಭಿಮಾನನೇ ಬೇರೆ, ಅವ್ರದ್ದು ಮಾಡಿರೋ ಇದೇ ಬೇರೆ ಅಂತ ನೀವು.
ಪರ್ ಪರವ ಇವಾಗ ಇವಾಗ ಅವ್ರು ನಮಗೆ ಯಾವ ಥರ ಹೇಳ್ತಾರೆ ಅಂದ್ರೆ, ಅವನು ಕಳ್ಳನೋ ಕೊಲೆಗಾರನೋ ಯಾರೋ ಗೊತ್ತಿಲ್ಲ, ಅವರು ನಮ್ಗೆ ಅಭಿಮಾನಿ ಅಷ್ಟೇ ಅನ್ನೋ ಥರ ಅವ್ರು ಹೇಳಿದ್ರೆ, ನಾವೂನು ಅವ್ರಿಗೆ ಅಭಿಮಾನಿ ಅಭಿಮಾನಿ ಅಷ್ಟೇನೆ.
ಹ್ಮ್ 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 ಹ್ಮ್
ಹಂಗಂತ ಅಂದ್ಬಿಟ್ಟು ಅವರು ಕೊಲೆ ಮಾಡಿದ್ರು ನೀನೇ ಸರಿ, ನೀನು ಕೊಲೆ ಮಾ ಯಾರಿಗಾರು ಸಹಾಯ ಮಾಡಿದ್ರು ನೀನೇ ಸರಿ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಅಭಿಮಾನಿ ಅಭಿಮಾನಿ ಅಷ್ಟೇ.
ನಿಮ್ಗೆ ಯಾಕೆ Darshan ಅಂದ್ರೆ ಅಷ್ಟೊಂದು ಇಷ್ಟ?
ಅಂದ್ರೆ ಅವಾಗಿಂದ ಇಷ್ಟ ಆಯ್ತು.
ಅದೇ ಯಾಕೆ?
ಅದು ಯಾಕೆ ಅಂತ ಹೇಳಕ್ಕಾಗಲ್ಲ ಅಕ್ಕ, ಬೇರೆ ಏ
ಅಲ್ಲ, ಪರವಾಗಿಲ್ಲ, ಏನ್ ಹೇಳಿ, ನಿಮ್ಗೇನೋ ಪರ್ಸನಲ್ ಆಗಿ ಸಹಾಯ ಮಾಡಿದ್ರಾ?
ಆ ಥರ ಇಲ್ಲ.
ಹಾ.
ಅಂದ್ರೆ ನಾವು ಚಿಕ್ಕ ವಯಸ್ಸಿಂದಾನು ಅವ್ರ ಫ್ಯಾನ್ ಅಷ್ಟೇ.
ಓ, ಫಿಲಮ್ ಎಲ್ಲ ನೋಡ್ಕೊಂಡು ಫ್ಯಾನ್ ಆಗಿದ್ದೀರಾ?
ಹಾಂ, ಅದು ಅವಾಗ ಯಾಕೆ ನಮಗೆ ಬುದ್ಧಿ ಇಲ್ದಿರೋ ವಯಸ್ಸಲ್ಲೇ ಫ್ಯಾನು ನಾವು.
ಓ ಹೌದಾ?
ಹ್ಮ್
ಹ್ಮ್ ಈಗ ಅವ್ರ ಮೇಲೆ ಇನ್ವಾಲ್ವ್ಮೆಂಟ್ ಬಂದ್ರೂನು ನಿಮ್ಗೆ ನೀವು ಅವ್ರ ಅಭಿಮಾನಿನೇ, ಅವ್ರು ಇಲ್ಲ ಅಂದ್ರೂನು ಅವ್ರ ಅಭಿಮಾನಿನೇ ಹಂಗೆ.
ಹ್ಮ್.
ಹ್ಮ್.